ಅದ್ ನಾನೇ ಮಾತಾಡ್ಬೇಕು ಸರ್, ಎಲ್ಲರೂ ಮುಖ ವಿಸ್ಮಿತರಾಗಿದ್ದಾರೆ. ಈಗ ಎಂತ ಅನುಭೂತಿ ನೋಡಿ. ಅಲ್ಲಿ ಆತ ಎಲ್ಲೋ ಮಳೆ ಆಗಿದೆ ಈ ಹಾಡನ್ನ ಹಾಡ್ತಾ ಇದ್ರೆ ಪಕ್ಕದಲ್ಲಿ ಸ್ಪರ್ಶ ತಲೆದೂಗ್ತಿದ್ದಾರೆ ಅವರ ಮಡದಿ. ಈ ಕಡೆ ಆ, ಸ್ಮಿತಾ ಕಾಯ್ಕಿಣಿ ಅವರು ಅವರು ತಲೆದೂಗ್ತಿದ್ದಾರೆ, ಇವರ ಮಡದಿ. ಹೇಗೆ ಹೊಳಿತು ಸರ್ ಇದು ಎಲ್ಲೋ ಮಳೆ ಆಗಿದೆ ಎಂದು? ಸಹಜವಾಗಿ ನಾವು ಈ ಸಾಲು ಇದೆಯಲ್ಲ, ಎಲ್ಲೋ ಮಳೆ ಆಗಿದೆ, ತಂಗಾಳಿ ಬೀಸ್ತಾ ಇದೆ, ಇದು ನಮ್ಮ ನಡುವೆಯೇ ಇದ್ದ ಸಾಲು. ಆದ್ರೆ ಇದು ಹಾಡಾಗಿ ಹರಿಬಹುದು ಅಂತ ಗೊತ್ತಾಗಿದ್ದು ಈ ಸಿನಿಮಾದಲ್ಲಿ ಬಂದ ನಂತರ. ಹೇಗೆ ಹುಟ್ಟಿತು ಈ ಹಾಡು?
ಬಾಕಿ ಹಾಡು ಹುಟ್ಟದಂಗೆ ಏನಂತದ್ದೇನು ಮಿಸ್ಟ್ರಿ ಇಲ್ಲ. ಹಾಡು ಬರಿಬೇಕು ಅಂತ ಒಂದು ಆ, ಅದೇನಂದ್ರೆ ಸಿನಿಮಾದಲ್ಲಿ ನಿಮ್ಗೆಲ್ಲರಿಗೂ ಎಲ್ಲರಿಗೂ ಗೊತ್ತಿರೋದಿಲ್ಲ ಅದು. ಸಿನಿಮಾದಲ್ಲಿ ಮೊದಲು ಟ್ಯೂನ್ ಕಂಪೋಸ್ ಮಾಡ್ತಾರೆ ಸಿನಿಮಾ ಹಾಡುಗಳಲ್ಲಿ, ಆ ಟ್ಯೂನಿಗೆ ನಾವು ಬರಿಬೇಕಾಗತ್ತೆ. ಆಮೇಲೆ ನಾವು ಮೊದಲು ಬರೆದು ಅದಕ್ಕೆ ಟ್ಯೂನ್ ಮಾಡೋದು ಇರುತ್ತೆ, ಕೆಲವು ಕಡೆ ಮಾಡ್ತಾರೆ. ಬಟ್ ಮೊದಲಿಂದಲೂ ನೀವು ನೋಡಿ, ಯಾವುದೇ ಸಿನಿಮಾದ್ದು ಹಳೆ ಪತ್ರಿಕೆಗಳಲ್ಲಿ ನೋಡಿ, ಅಲ್ಲಿ ಹಾರ್ಮೋನಿಯಂ ಹಿಡ್ಕೊಂಡು ಮ್ಯೂಸಿಕ್ ಕಂಪೋಸರ್ ಓ ಪಿ ನಯ್ಯರೋ ವಿಜಯ ಭಾಸ್ಕರೋ ಕೂತಿರ್ತಾರೆ, ಎದುರುಗಡೆಗೆ ನೀರಜ್ ಕೂತಿರ್ತಾರೆ, ಮತ್ತೆ ಡೈರೆಕ್ಟರ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಒಂಥರ ಅದೊಂದು ಕೂಟ ಕಲಾಪ, ಅದು ಎಲ್ಲರೂ ಸೇರಿ ಮಾಡುವಂಥದ್ದು. ಅದು ಟ್ಯೂನಿಗೆ ಬರೆಯೋದು ಬಹಳ ಚಾಲೆಂಜಿಂಗ್ ಅದು, ಬಟ್ ಬಹಳ ಇಂಟ್ರೆಸ್ಟಿಂಗ್ ಅದು. ಯಾಕಂದ್ರೆ tune becomes the main vehicle. Cinema ಹಾಡುಗಳಲ್ಲಿ ವೆಹಿಕಲ್ ಟ್ಯೂನ್. ಯಾಕಂದ್ರೆ ನೀವು ಯಾವುದೇ ಹಾಡು ನಿಮ್ಗೆ ಇಷ್ಟ ಆದರೆ ರೇಡಿಯೋದಲ್ಲಿ ಕೇಳಿದ್ದು, ಸಿನಿಮಾದಲ್ಲಿ ಕೇಳಿದ್ದು, ಹೊರಗಡೆ ಬಂದ ಮೇಲೆ ನೀವು ಗುನುಗೋದು ಅದರ ಟ್ಯೂನನ್ನ, ನೀವು ಸ್ನಾನ ಮಾಡುವಾಗ ಗುನುಗೋದು ಅದರ ಟ್ಯೂನನ್ನ ಹೊರತು ಅದರ ಲೈನ್ಗಳನ್ನಲ್ಲ. ಆಮೇಲೆ ಆ ಹಾಡನ್ನ ಮತ್ತೆ ಫಾಲೋ ಮಾಡಿ ಅದರ ಲೈನ್ಗಳನ್ನ ನೀವು ನಿಮ್ಮದಾಗಿಸ್ಕೊಳ್ತೀರಿ. ಸೊ ಆ ರೀತಿ ಆ ಟ್ಯೂನ್ ಬಹಳ ಚೆನ್ನಾಗಿತ್ತು ನಮ್ಮ manomurthy ಟ್ಯೂನು. ಸೊ ನನಗೆ ಅದು ಬಹಳ ಇಷ್ಟ ಆಯ್ತು. ಆಮೇಲೆ ನಮ್ಮ ಕಡೆಗೆ ಅದೇ ಎಲ್ಲೋ ಮಳೆ ಆಗಿದೆ ಅಂದ್ರೆ ತಂಪು ಗಾಳಿ ಬಂದ ತಕ್ಷಣ ಎಲ್ಲೋ ಮಳೆ ಆಗಿದೆ ಅಂತ ಅದು. ಆಗೆಲ್ಲ ನಾವು ನಮ್ಮ ಕರಾವಳಿಯಲ್ಲೆಲ್ಲ ಈ ಛಾವಣಿ ಮಾಡೋದು, ಅದಕ್ಕೆ ನಾವು ಬರ್ಸಾತ್ ರಿಪೇರಿ ಅಂತ ಕರಿತೀವಿ ಉತ್ತರ ಕರ್ನಾಟಕದಲ್ಲಿ. ನಮ್ಮ ಉತ್ತರ ಕನ್ನಡದಲ್ಲಿ ಆ ಕರಾವಳಿಯಲ್ಲಿ ಇವರಿಗೂ ಗೊತ್ತು, ಕುಂದಾಪುರ ಸೀಮೆಯವರು ಇವರು. ಮಳೆ ಬಂತು ಅಂದ ಕೂಡಲೇ ಒಂದ್ ಕಡೆ ರೊಮ್ಯಾಂಟಿಕ್, ನಾವೆಲ್ಲ ರೊಮ್ಯಾಂಟಿಕ್ ಆಗಿ ಆಹಾ ಮಳೆ, ಮಳೆಗಾಲದಲ್ಲಿ ಕಾಫಿ ಕುಡಿಬೇಕು ಅಥವಾ ಬೈಕಲ್ಲಿ ಎಲ್ಲೋ ಹೋಗ್ಬೇಕು, ತುಂಬಾ ರೊಮ್ಯಾಂಟಿಸೈಸ್ ಮಾಡಿದಂಥ ಒಂದು ಭಾವನಾ ವಲಯ ಒಂದು. ಎಟ್ the same time ಮಳೆ ಅಂದ ತಕ್ಷಣನೇ ಅಯ್ಯಪ್ಪ ಇನ್ನು ನಾಳೆಯಿಂದ ಏನ್ ಕತೆ, ಮೀನುಗಾರರದ್ದು ಲೈಫ್ ಸ್ಟಕ್ ಅಲ್ಲಿ ಯಾವತ್ತು ಅಂದ್ರೆ ದೋಣಿಗಳು ಸಮುದ್ರಕ್ಕೆ ಹೋಗ ಹೋಗೋ ಹಾಗಿಲ್ಲ, ದೋಣಿಗಳು ದಂಡೆಗೆ ಬರ್ತವೆ. ಆಮೇಲೆ ತುಂಬಾ ರೈತರಿಗೆ ಕೃಷಿಕರಿಗೆ ಅದು ಕರೆಕ್ಟ್ ಆಗಿ ಬರ್ದಿದ್ರೆ ಕಷ್ಟ ಇದೆ. ಆಮೇಲೆ ನಮ್ಗೆ ಮಕ್ಕಳಿಗಂತೂ ಅದೊಂದು ಬೇರೆ ತರ ಅನುಭವ. ಯಾಕಂದ್ರೆ ನಮ್ಮ ಕ್ಲಾಸಲ್ಲಿ, ಸ್ಕೂಲ್ ಕ್ಲಾಸಲ್ಲಿ ಜೋರು ಮಳೆ ಬಂದ್ರೆ ಮಾಸ್ಟರ್ ಪ್ರಶ್ನೆನೇ ಕೇಳ್ತಿರ್ಲಿಲ್ಲ ನಮ್ಗೆ. ಯಾಕಂದ್ರೆ ಅವ್ರ ಪ್ರಶ್ನೆ ನಮ್ಗೆ ಕೇಳ್ತಿರ್ಲಿಲ್ಲ, ನಮ್ಮ ಉತ್ತರನೂ ಅವ್ರಿಗೆ ಕೇಳ್ತಿರ್ಲಿಲ್ಲ. ಅಷ್ಟು ಜೋರು ಮಳೆ, ಸುಮ್ಮನೆ ಓದ್ಕೊಳ್ರ ಅಂತ ಬಿಟ್ಬಿಡ್ತಿದ್ರು. ಹೀಗಾಗಿ ನಮಗೆ ಅದೊಂದು ಅದ್ಭುತವಾದಂತಹ ದಿವ್ಯ ವರದಾನ ಆವಾಗ ಮಳೆಗಾಲ. ಇನ್ನೊಂದು, ನಾವು ಮನೆಯಿಂದ ಈ ಸ್ಲೇಟ್ ಇದೆಯಲ್ಲ, ಸ್ಲೇಟ್ ಅಲ್ಲಿ ಮಗ್ಗಿ ಬರ್ಕೊಂಡು, ಮಗ್ಗಿ ಅಂತೀವಿ ನಾವು, ಏನಂತೀರಿ ನೀವು, ಟೇಬಲ್ಸ್ ಇವತ್ತು, ಹೌದು, ನಾಲ್ಕೊಂದ್ಲೆ ನಾಲ್ಕು ನಾಲ್ಕು ಎರಡು. ಸೊ ಮನೆಯಿಂದ ಹೋಮ್ವರ್ಕ್ ನಾವು ಸ್ಲೇಟ್ ಅಲ್ಲಿ ಬರ್ಕೊಂಡು ಹೋದ್ರೆ, ಶಾಲೆ ಹೋಗೋದನ್ನ ನೋಡಿದ್ರೆ ಅದ್ರ ಫುಲ್ ಮಳೆಯಲ್ಲಿ ಏನು ಕಾಣೋದಿಲ್ಲ.
ಆದ್ರೆ ಒಂದು ಅದಕ್ಕೊಂದು ದಿವ್ಯ ಜ್ಞಾನ ಬೇಕು. ಅದು ಏನು ಕಾಣೋದಿಲ್ಲ ಅಂತ ನೀವು ತಿರುಗಿ ಅದನ್ನು ಒರೆಸಿ ಬರೀಲಿಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಅದನ್ನು ಹೋಗಿ ಹತ್ತು ನಿಮಿಷ ಇಟ್ಟರೆ ಒಣಗಿದ ತಕ್ಷಣ ಮತ್ತೆ ಅಕ್ಷರಗಳು ಮೂಡಿ ಬರ್ತವೆ. ಈ ನೆನಪುಗಳು ಕೂಡ ಹಾಗೆ, ನಮ್ಮೊಳಗೆ ಇರುವಂತಹ ನೆನಪುಗಳು ಯಾವುದು ಅಳಿಸಿ ಹೋಗಿಲ್ಲ. ಸೊ ಈ ತರ ಹಾಡುಗಳನ್ನು ಕೇಳಿದಾಗ ಅವು ಮತ್ತೆ ತಿರುಗಿ ಮೂಡಿ ಬರ್ತವೆ. ಸೊ ನನಗೆ manomurthy ಅವರ ಈ ಟ್ಯೂನ್ ಬಹಳ ಕಂಪ, ನಾನು ಅವ್ರಿಗೆ ಫೋನ್ ಮಾಡಿ ಕೂಡ ಹೇಳಿದ್ದೆ. ಆಮೇಲೆ ಇನ್ನೊಂದು manomurthy ಅವ್ರದ್ದು ನನ್ನ ಬಗ್ಗೆ ಇಲ್ಲೇ ಹೇಳ್ಬಿಡ್ತೀನಿ, ಹ್ಮ್ ಆಮೇಲೆ ಮರ್ತೋಗ್ಬಿಡುತ್ತೆ, ಒಳ್ಳೆ ವಿಷಯ ನೆನಪಾದಾಗ ಹೇಳ್ಬಿಡ್ಬೇಕು. ಯಾರು ಹೇಳ್ತಾರೆ, ಒಳ್ಳೆ ಕೆಲಸ ಮಾಡೋದಕ್ಕೆ ಮುಹೂರ್ತ ನೋಡಬೇಡಿ, ಕೆಟ್ಟ ಕೆಲಸ ಮಾಡೋದಕ್ಕೆ ಬೇಕಾದ್ರೆ ಮುಹೂರ್ತ ನೋಡಿ ಅಂತ. ಯಾಕಂದ್ರೆ ಅದು ಪೋಸ್ಟ್ಪೋನ್ ಆಗ್ಬೋದಲ್ಲ, ಆಗ ಅಲ್ಲಿ ತನಕ ಮೈಂಡ್ ಚೇಂಜ್ ಆಗ್ಬಹುದು ಅಂತ. ಸೊ ಬೇಗ ಹೇಳ್ಬಿಡ್ತೀನಿ. ಈಗ ಎಷ್ಟು ಜನಕ್ಕೇನೋ ಈಗ ಮುಂಗಾರು ಮಳೆ ಅನಿಸುತ್ತಿದೆ, ಏನೋ manomurthy ನಮ್ಮ ಏನೋ ಒಂಥರ ನಾವೆಲ್ಲ ತುಂಬಾ ಸೇರಿ ಏನೋ ಮಹಾ ದೊಡ್ಡ ಕೆಲಸ ಮಾಡ್ದಂಗೆ ಹಾಡು ಸೃಷ್ಟಿ ಮಾಡಿದೀವಿ ಅಂತ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ. ನಾನು ಮನೋಮೂರ್ತಿಯನ್ನು ಭೇಟಿಯಾಗಿದ್ದು ಫಸ್ಟ್ ಟೈಮು ಮುಂಗಾರು ಮಳೆಯ ಹಂಡ್ರೆಡ್ ಡೇ ಫಂಕ್ಷನ್ ನಲ್ಲಿ. ಹಾ ಹಾ ಅಲ್ಲಿ ತನಕ ಭೇಟಿನೇ ಇಲ್ಲ. ಯಾಕಂದ್ರೆ ಅವ್ರು ಯು ಎಸ್ ಅಲ್ಲಿ ಇದ್ರು, ಅವ್ರ ಟ್ಯೂನ್ ಅನ್ನ yograjbhat ಕಳಿಸ್ತಿದ್ರು, ಅವ್ರು ನನಗೆ ಕ್ಯಾಸೆಟ್ ಅಲ್ಲಿ ಹಾಕಿ ತಂದು ಕೊಡ್ತಿದ್ರು, ನಾನ್ ಬರ್ದದ್ದು ಹಿಂಗಂದ್ರೆ ಒಂಥರ ಅವ್ರು ಯಾರು ಅಂತೂ ನನ್ಗೆ ಗೊತ್ತಿಲ್ಲ, ಬಟ್ ಬರ್ಕೊಟ್ಟೆ, ಹಾಡು ಬರ್ಕೊಟ್ಟೆ. ಅದಕ್ಕಾಗಿ ಚೆನ್ನಾಗಿ ಒಳ್ಳೇದಾಯ್ತು ಏನೋ ಅದು ಹಂಗಿದ್ದಿದ್ರಿಂದ ಗೊತ್ತಿಲ್ಲ. ಅದೊಂಥರ ದೂರ ಇದ್ದಾಗ ಒಂದು ಸೇಫ್ ಡಿಸ್ಟೆನ್ಸ್ ಇರುತ್ತೆ. ಸೊ ಆ ಹೀಗಾಗಿ ಆ ರೀತಿ ಒಂದು ಕೆಲವೊಂದು ವಿಷಯಗಳಾಗ್ತವೆ. ಆಮೇಲೆ ಮುಂಗಾರು ಮಳೆದು ಇನ್ನೊಂದು ಹಾಡಿನ ಕಥೆನೂ ಬಹಳ ಚೆನ್ನಾಗಿದೆ, ಅದು ನೆನಪಾಯ್ತು ಹೇಳ್ಬಿಡ್ತೀನಿ. ಕುಣಿದು ಕುಣಿದು ಬಾರೆ ಅಂತ ಒಂದು ಹಾಡಿದೆ ಅದರಲ್ಲಿ. ಅದರಲ್ಲಿ ಫಸ್ಟ್ ಚರಣದ ಎಂಡಲ್ಲಿ ಜೀವಕ್ಕೆ ಜೀವ ತಂದವನೇ ಜೀವಕ್ಕಿಂತ ಸ್ನೇಹ ಬಾರೆ ಏನೋ ಇದೆ. ಅದೇ ತರ ಸೆಕೆಂಡ್ ಚರಣದಲ್ಲೂ ಕೂಡ ಒಂದು ಲೈನ್ ಇತ್ತು, ಅದು ಹಾಡಿನಲ್ಲಿಲ್ಲ. ಯಾಕೆ? ಅದೊಂದು ನಿಗೂಢ ಪ್ರಶ್ನೆ. ಏನಿಲ್ಲ, ಆ ಹಾಡು ನಾನು ಬರೀತಿದ್ದಾಗ ನಾನು ಗದಗ್ನಲ್ಲಿದ್ದೆ, ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಲ್ಲಿ ಹೋಟ್ಲಲ್ಲಿದ್ದೆ. ಆಗ ಹಳೆ ಕಾಲದ ಮೊಬೈಲು, ಹಾ ಪಲ್ಲವಿ ಮತ್ತು ಚರಣ ಬರೆದು ಕಳಿಸ್ಕೊಟ್ಟೆ ಗದಗ್ನಿಂದ. ಆಮೇಲೆ ಹುಬ್ಳಿಗೆ ಬಂದೆ, ಅಲ್ಲಿ ಸುನಂದ ಕಡಿಮೆ ಅಂತ ಖ್ಯಾತ ಕತೆಗಾರ್ತಿ ಇದ್ದಾರೆ, ಅವ್ರ ಮನೆಯಲ್ಲಿ ಮಧ್ಯಾಹ್ನ ನಾವಿದ್ವಿ. ಅಲ್ಲಿಂದ ಮತ್ತೇನೋ ಸೆಕೆಂಡ್ ಚರಣ ಕಳಿಸ್ಕೊಟ್ಟೆ. ಆಮೇಲೆ ಆ ಕನ್ಕ್ಲೂಡಿಂಗ್ ಲೈನ್ ಇದೆಯಲ್ಲ, ಅದು ಅದು ಇದು ಜೀವಕ್ಕೆ ಜೀವ ಇದೆಯಲ್ಲ, ಅದೇ ತರ ಸೆಕೆಂಡ್ ಭಾಗದಲ್ಲಿ ನನ್ನ ಪ್ರಕಾರ ಅದ್ಭುತವಾದ ಸಾಲು ಅಂತ ಅನ್ಕೊಂಡಿದ್ದೆ ನಾನು. ಅದು ಏನು ಅಂದ್ರೆ, ನನ್ನನ್ನು ಹುಡುಕಿ ತೆಗೆದವನೇ ಜೊತೆಗೆ ಕಳೆದು ಹೋಗುವ ಬಾರು ಅಂತ. ನೀನ್ ನನ್ನ ಹುಡುಕಿ ತೆಗೆದಿದೆಯಲ್ಲ, ನಾವು let us get lost together ಅಂತ ಒಂದು ಲೈನ್ ಬರೆದು, ಇದು this is the best line of the song ಅಂತ ತಿಳಿದು ಕಳಿಸಿದೆ. ಆಮೇಲೆ ನೋಡಿದ್ರೆ ಹಾಡಿನಲ್ಲಿ ಅದು ಇಲ್ವೇ ಇಲ್ಲ. ಯಾಕೆಂದ್ರೆ ಮೆಸೇಜೇ ಹೋಗ್ಲಿಲ್ಲ ಅವರಿಗೆ. ಯಾಕಂದ್ರೆ ನಾವು ಅರ್ಬೈಲ್ ಘಟ್ಟ, ಅದು ಯಲ್ಲಾಪುರದಿಂದ ಹುಬ್ಬಳ್ಳಿ ಧಾರವಾಡ ಅಲ್ಲಿ ಘಟ್ಟ, ಅಲ್ಲಿ ಸಿಗ್ನಲ್ಲೇ ಇಲ್ಲ. ನಾನು ಆನಂದದಿಂದ ನನ್ನ ಹಾಡು ಹಿಂಗೆಲ್ಲ ಮಾಡ್ಕೊಂಡು ಊರಿಗೆ ಹೋದ್ರೆ ನೆಕ್ಸ್ಟ್ ವೀಕ್ ಟ್ರ್ಯಾಕ್ ಕಳ್ಸಿದ್ರೆ ಇಲ್ವೇ ಇಲ್ಲ, ಟ್ರ್ಯಾಕ್ ಎಲ್ಲ ಆಗೋಗಿದೆ, ಮತ್ತೇನು ಸೇರ್ಸೋಕ್ಕಾಗಲ್ಲ ಅಂತ ಹೇಳಿದ್ರು. ಈ ತರ ಬಹಳ ವಿಶಿಷ್ಟವಾದ ಕೆಲವೊಂದು ಸಂಗತಿಗಳು ಆಗ್ತವೆ. ಇನ್ನೊಂದಿದೆ, ಅದು ಆಮೇಲೆ ಹೇಳ್ತೀನಿ, ಆಯ್ತಾ? ಓಕೆ.
ओ सजना ओ सजना बरखा बहार आई, रस की फुहार लाई, अखियों में प्यार लाए। ओ सजना बरखा बहार आई, रस की फुहार आई, अखियों में प्यार लाए। ओ सजना। तुमको पुकारे मेरे मन का पपीहारा, तुमको पुकारे मेरे मन का पपीहारा, मीठे मीठे अगनी में जले मोर जियारा। सजना बरखा बहार आई, रस की फुहार आई, अखियों में प्यार लाए। ओ सजना। ऐसी रिमझिम में ओ सजन, प्यासे प्यासे मेरे नयन तेरे ही ख्वाब में खो गए। ऐसी रिमझिम में ओ सजन, प्यासे प्यासे मेरे नयन तेरे ही ख्वाब में खो गए। सांवली सलोनी घटा जब जब छाए, सांवली सलोनी घटा जब जब छाए, अखियों में रैन गई निंदिया ना आए। ओ सजना बरखा बहार आई, रस के फुहार आई, अखियों में प्यार लाए। ओ सजना।